ರೇವಣ್ಣನಿಗೆ ಜೈಲೂಟ ಕಂಟಿನ್ಯೂ ಆಗುತ್ತಾ, ಬೇಲ್ ಸಿಗುತ್ತಾ? ಇಂದು ಜಾಮೀನು ಸಿಗೋ ನಿರೀಕ್ಷೆಯಲ್ಲಿರೋ ಕಾದು ಕುಳಿತ ರೇವಣ್ಣ. ಇತ್ತ ನನ್ನನ್ನ ಯಾರೂ ಕಿಡ್ನಾಪ್ ಮಾಡಿಲ್ಲವೆಂದು ಸಂತ್ರಸ್ತೆಯ ವಿಡಿಯೋ ರಿಲೀಸ್. ಪೆನ್ಡ್ರೈವ್ ಹಂಚಿಕೆ ಪ್ರಕರಣದ ಇಬ್ಬರು ಆರೋಪಿಗಳಿಗೆ ಜೈಲು. ಹದಿನೇಳು ದಿನ ಕಳೆದರೂ ಎಸ್ಐಟಿಗೆ ಸಿಕ್ಕಿಲ್ಲ ಪ್ರಜ್ವಲ್ ಸುಳಿವು ಎಂದು ಪ್ರಜ್ವಲ್ ರೇವಣ್ಣಗೆ ರೆಡ್ ಕಾರ್ನರ್ ನೋಟಿಸ್ ನೀಡೋ ಸಾಧ್ಯತೆ. ಸ್ಯಾಂಡಲ್ವುಡ್ ನಟ chetan chandra ಮೇಲೆ ಹಲ್ಲೆ. ಕಾರಿನಲ್ಲಿ ಚಲಿಸುವಾಗ ಮಾತಿಗೆ ಮಾತು ಬೆಳೆದು ಕಿರಿಕ್. ಇಪ್ಪತ್ತಕ್ಕೂ ಹೆಚ್ಚು ಪುಂಡರು ಚೇತನ್ ಕಾರ್ ಅಡ್ಡ ಹಾಕಿ ಅಟ್ಯಾಕ್. ಚಿನ್ನಸ್ವಾಮಿ ಅಂಗಳದಲ್ಲಿ ಡೆಲ್ಲಿ ವಿರುದ್ಧ ಆರ್ಸಿಬಿಗೆ ಭರ್ಜರಿ ಗೆಲುವು. ಬೆಂಗಳೂರು ಪ್ಲೇ ಆಫ್ ಕನಸು ಇನ್ನೂ ಜೀವಂತ. ಆರ್ಸಿಬಿ ಗೆಲ್ಲುತ್ತಿದ್ದಂತೆ ಖುಷಿಯಲ್ಲಿ ತೇಲಿದ ಅಭಿಮಾನಿಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.